ವ್ಯೂಸ್ ಬರಾಕತ್ತಿಲ್ಲ, ಆಮೇಲೆ ಸಬ್ಸ್ಕ್ರೈಬ್ ಒಂದು ನಮಗೆ ಬರ್ತಿಲ್ಲ ಅನ್ನೋರಿಗೆ ಮತ್ತೆ ಇನ್ನೊಂದು. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗಲ್ಲಿ ಏನು ವಿಶೇಷತೆ ಐತಿ ಏನಿಲ್ಲ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ್. ಮತ್ತು ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ಏನು ಹೇಳಬೇಕಪ್ಪ ಅಂದ್ರೆ, ಕೆಲವು ಕೆಲವೊಬ್ಬರು ಈಗ ಹೊಸದಾಗಿ ವಿಡಿಯೋ ಚಾನಲ್ನ ಶುರು ಮಾಡಿರ್ತಾರೆ ರೀ. ಸೊ ಅಂಥವ್ರಿಗೆಲ್ಲ ಈಗ ವ್ಯೂಸ್ ಆಗಲಿ ಸಬ್ಸ್ಕ್ರೈಬ್ ಆಗಲಿ ಈಗ ಜಾಸ್ತಿ ರೀಚ್ ಆಗಂಗಿಲ್ಲ, ಏನಿಲ್ಲ, ಏ ಹೆಂಗೆ ಹೆಂಗೆ ಮಾಡ್ಬೇಕಪ್ಪ ಅಂತಂದು ಅವರು ಕೂಡ ಒಂಚೂರು ವಿಚಾರ ಮಾಡ್ತಿರ್ತಾರೆ ರೀ. ಅಂಥವ್ರಿಗೆ ಒಂಚೂರು ಇವತ್ತು ನಾನು ನನಗೆ ಗೊತ್ತಿರೋಷ್ಟು ನಾನು ಹೇಳಕ್ಕಂತಂದು ಬಂದಿದ್ದೀನಿ ರೀ. ಫಸ್ಟ್ ಅಂಥದ್ದೇನು ಕ್ರಿಯೇಟರ್ ನಾನು ಅಲ್ರಿ, ಅದ್ರ ಸಂಬಂಧ ಮತ್ತು ಅದನ್ನೇ ಹೇಳಿ ಫಸ್ಟ್ ಅದನ್ನು ಹೇಳಿ ಆಮೇಲೆ ಹೇಳ್ಬೇಕಲ್ರಿ. ಮತ್ತು ಆಮೇಲೆ ಏನಾದರೂ ಅನ್ಕೋಬಾರ್ದು ಯಾರಿಗೂ, ಅದ್ರ ಸಂಬಂಧ. ಮತ್ತು ನೋಡ್ರಿ ಏನಪ್ಪ ಅಂದ್ರೆ, ಸೊ ನಾವು ನಮಗೀಗ ವ್ಯೂಸ್ ಬರಾಕತ್ತಿಲ್ಲ, ಈಗ ನಾವು ಸ್ಟಾರ್ಟಿಂಗ್ ಶುರುವಾತ್ನಾಗ ಈಗ ಚಾನಲ್ನ ಶುರು ಮಾಡೇವಿ, ಈಗ ಅಂಥವ್ರಿಗಂತೂ ವ್ಯೂಸ್ ಇರಂಗಿಲ್ಲ, ಆಮೇಲೆ ಸಬ್ಸ್ಕ್ರೈಬ್ ಇರಂಗಿಲ್ಲ. ಆದಷ್ಟು ಬೇಗ ನಾವು ಒಂದು ಐದಾರು ತಿಂಗಳ ಒಳಗೆ ನಾವು ಈಗ ಚಾನಲ್ನ monetize ಮಾಡ್ಕೋಬೇಕಂದವರು ಈಗ ಈ ಟ್ರಿಕ್ಕನ್ನು ಒಂಚೂರು ನೀವು ಕೂಡ ಫಾಲೋ ಮಾಡಿರಿ. ಅದೇನಪ್ಪ ಟ್ರಿಕ್ ಅಂತಂದು ನೀವು ವಿಚಾರ ಮಾಡ್ತಿರ್ಬೇಕು. ಅದೇನು ಅಂತ ದೊಡ್ಡದೇನಿಲ್ರಿ, ನಾನು ಹೇಳೋದೇ ಸಿಂಪಲ್. ಸೊ ಫಸ್ಟ್ ಈಗ ಸ್ಟಾರ್ಟಿಂಗಲ್ಲಿ ನೀವು ಶುರು ಮಾಡ್ತೀರಿ. ಈಗ ನಮ್ಗೆ ಲೈವ್ ಶುರು ಮಾಡ್ಬೇಕಂದ್ರೆ ಲೈವ್ ಮಾಡ್ಬೇಕಂದ್ರೆ ಹಂಗೆ ಮಿನಿಮಮ್ ಅಂದರೂ ಒಂದು ಐವತ್ತು ಸಬ್ಸ್ಕ್ರೈಬರ ಬೇಕಾ ಬೇಕ್ರಿ. ಈಗ ಐವತ್ತು ಸಬ್ಸ್ಕ್ರೈಬ್ ಬೇಕಂದ್ರೆ ದೊಡ್ಡ ಲೆಂತ್ ವಿಡಿಯೋ ಹಾಕಿರ್ತೀರಿ ನೀವು. ಲೆಂತ್ ವಿಡಿಯೋದಾಗ ಸಬ್ಸ್ಕ್ರೈಬ್ ಬರಂಗಿಲ್ಲ, ಯಾಕಂದ್ರೆ ಈಗ ಹೊಸ್ದಾಗಿ ನಾವು ಶುರು ಮಾಡಿರ್ತೀವಿ, ಹೆಂಗೆ ಬರ್ಬೇಕು ಅವರು ಅವರು ಹೆಂಗೆ ಪರಿಚಯ ಇದು ಆಗ್ಬೇಕು. ಈಗ ನಮ್ಮೂ ಹೊಸ ಚಲೋ ಚಲೋ ಕಂಟೆಂಟ್ ಇದ್ರೆ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ, ನೋಡ್ತಾರೆ ರೀ ಅವರು ಕೂಡ ವಿಡಿಯೋ. ಈಗ ನಮ್ಮ ಚಲೋ ಇರಂಗಿಲ್ಲ, ಏನಿಲ್ಲಪ್ಪ ಏನು ವ್ಯೂಸ್ ಬರಾಕತ್ತಿಲ್ಲ, ಆಮೇಲೆ ಸಬ್ಸ್ಕ್ರೈಬ್ ಒಂದು ನಮಗೆ ಬರ್ತಿಲ್ಲ ಅನ್ನೋರಿಗೆ ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ, ನೀವು ಶಾರ್ಟ್ ವಿಡಿಯೋ ಶಾರ್ಟ್ ವಿಡಿಯೋ ನೀವು ಚಲೋ ಚಲೋದು ಶಾರ್ಟ್ ವಿಡಿಯೋಸ್ ಎಲ್ಲ ನಿಮ್ದು ಓವನ್ ಇದ್ರಾಗ ನೀವು ಮಾಡಿರಿ. ಯಾಕಂದ್ರೆ ಅದ್ರಾಗ ನಿಮ್ಗೆ ಸಬ್ಸ್ಕ್ರೈಬ್ ಅಂತೂ ಸಿಗೋ ಚಾನ್ಸಸ್ ಐತ್ರಿ, ಹಂಡ್ರೆಡ್ ಪರ್ಸೆಂಟ್ ಅದ್ರಾಗ ಇದಕ್ಕೆ ಸಬ್ಸ್ಕ್ರೈಬರ್ಸ್ ಬರ್ತಿರ್ತಾರೆ ರೀ. ಸೊ ಅದ್ರ ಸಂಬಂಧ ನೀವು ಎಷ್ಟು ಶಾರ್ಟ್ ವಿಡಿಯೋ ಹಾಕ್ತೀರಿ ಅದ್ರ ಮೇಲೆ ನಿಮ್ಗೆ ಒಂದು ಐವತ್ತಾದರೂ ಆಗ್ಬೋದು, ಐವತ್ತಾದರೂ ಆಗ್ ಆಗುತ್ತೆ. ಒಂದು ಎರಡು ಮೂರು ದಿನದಾಗಂತೂ ಆರಾಮಾಗಿ ನೀವು ಐವತ್ತು ಸಬ್ಸ್ಕ್ರೈಬ್ ಅಂತೂ ಮಾಡ್ಕೋಬೋದು. ಅದು ಮತ್ತು ಚಲೋತ್ನಾಗ ನೀವು ಚಲೋ ಚಲೋ ಕಂಟೆಂಟ್ ತೊಗೊಂಡು ಆಮೇಲೆ ಅದ್ರಾಗ ನೀವು ಶಾರ್ಟ್ ವಿಡಿಯೋಸ್ ಹಾಕಿದ್ರೆ ಮಾತ್ರ. ಮತ್ತು ಅಂಥವು ಬೇಕಾ ಅಂಥವು ಹಾಕಿದ್ರೂ ಬರ್ತಿರ್ತಾವೆ ಬಿಡ್ರಿ. ಆದ್ರೆ ನಾನು ಹೇಳಾಕತ್ತಿದ್ದೆ ಅಂದ್ರೆ ನಮ್ಗೆ ನಮ್ಮದು ಲೆಂತ್ ವಿಡಿಯೋಗೂ ಅವರು ಎಫರ್ಟ್ ಆಗಿರ್ಬೇಕಲ್ರಿ, ಅದ್ರ ಸಂಬಂಧ. ಆಮೇಲೆ ಅದನ್ನು ನೀವು ಏನು ಮಾಡ್ಬೇಕಂದ್ರೆ, ಸೊ ಐವತ್ತು ಸಬ್ಸ್ಕ್ರೈಬ್ ಆಗೋ ಮಟ್ಟ ನೀವು ಶಾರ್ಟ್ ವೀಡಿಯೋಸ್ನ ಹಾಕ್ರಿ, ಹಾ ಲೆಂತ್ ವಿಡಿಯೋನ ಹಾಕ್ರಿ. ಅದ್ರಾಗೂ ಅದ್ರಾಗ ಅದು ಹಾಕ್ರಿ, ಇದು ಹಾಕ್ರಿ. ಶಾರ್ಟ್ ವಿಡಿಯೋ ಮೇಲೆ ಒಂಚೂರು ಎಫರ್ಟ್ ಜಾಸ್ತಿ ಕೊಡ್ಬೇಕ್ರಿ. ಯಾಕಂದ್ರೆ ನಮ್ಗೆ ಐವತ್ತು ಸಬ್ಸ್ಕ್ರೈಬ್ ಆಗಬೇಕಲ್ರಿ. ಐವತ್ತು ಸಬ್ಸ್ಕ್ರೈಬ್ ಕಂಪ್ಲೀಟ್ ಆದಪ್ಪ ಅಂತ ಅಂದಮೇಲೆ ನೀವು ಏನು ಮಾಡಿರಿ, ಆವಾಗ ಲೈವ್ ಲೈವ್ ಆನ್ ಮಾಡಿಬಿಡ್ರಿ. ಯಾಕಂದ್ರೆ ಲೈವ್ ಆನ್ ಮಾಡಿದ್ರೆ ನಿಮ್ಗೆ ಅದರಲ್ಲೇ ಮಾತ್ರ ವ್ಯೂಸ್, ಸಬ್ಸ್ಕ್ರೈಬರ್ಸ್, ಆಮೇಲೆ ವಾಚ್ ಟೈಮ್ ಎಲ್ಲ ಸಿಗತ್ತೆ ರೀ ನಿಮ್ಗೆ. ಅದ್ರಾಗಂತೂ ಬ ಸಿಕ್ಕಾಪಟ್ಟೆ ಇದು ಐತ್ರಿ, ಅದು ಚಲೋ ಐತಿ. ಯಾಕಂದ್ರೆ ನಾನು ಮುಂದೆ ಬರ್ಬೇಕಂದ್ರೆ ಬಟ್ ಲೈವ್ನ್ಯಾಗ ನಾನು ಮುಂದಾಗಿತ್ತು ರೀ, ನನ್ನ ಚಾನಲ್ monetize ಆಗಿದ್ದು. ಯಾಕಂದ್ರೆ ಈಗ ಈಗ ಏನೋ ನನ್ಗೆ ಜಾಸ್ತಿ ನಾನು ಇದ್ರಲ್ಲಿ ಕೆಲಸ ಕೊಟ್ಟು ಕೊಡ್ಲಾರ್ದಕ್ಕೆ ನನ್ನ ಚಾನಲ್ಗೆ ಏನೋ ನನ್ನಿಂದನೇ ಪ್ರಾಬ್ಲಮ್ ಆಗಿಬಿಟ್ಟದ. ಏನಾಗಂಗಿಲ್ಲ ರೀ, ಬಟ್ ನನ್ಗೆ ಗೊತ್ತಿರೋದು ನಾನು ನಿಮ್ಗೆ ಹೇಳ್ತೇನೆ, ನೀವು ಕಲೀರಿ ಫ್ರೆಂಡ್ಸ್. ಯಾಕಂದ್ರೆ ನಿಮ್ಗೆ ಗೊತ್ತಾಗಲಿ ಅಂತಂದು. ಸೊ ಯಾವುದು ಯಾವುದೇ ಕಾರಣಕ್ಕೂ ನಾವು ಬೇಜವಾಬ್ದಾರಿಯಿಂದ ಯಾವತ್ತೂ ವೀಡಿಯೋಸನ್ನು ಹಾಕಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಾವು ಎಷ್ಟು ಇದ್ರಾಗ ತಲೆ ಕೆಡಿಸ್ಕೊಂಡು ನಾವು ವೀಡಿಯೋಸ್ ಎಲ್ಲ ಹಾಕ್ತೀವಿ, ಅಷ್ಟು ನಮ್ಗೆ ಇದ್ರಾಗ ಪ್ರತಿಫಲ ಸಿಗುತ್ತೆ, ಸಿಕ್ಕ ಸಿಗ್ತೈತಿ. ಎಷ್ಟೋ ಜನ ಎಷ್ಟೋ ಮಂದಿ ಇದು ರೊಕ್ಕ ತೊಗೊಳಕತ್ತಾರ, ಆಮೇಲೆ ಮುಂದಾಗ್ಯಾರ ರೀ, ಎಂತೆಂಥವ್ರು ಎಂತೆಂಥವ್ರು ಆಗ್ಬಿಟ್ಟಾರ. ಈಗ ನಮ್ಮಂಥವ್ರು ಇನ್ನು ಏನು ರೀ, ಈಗ ನಮ್ಮ ಚಲೋ ಚಲೋ ಕಂಟೆಂಟ್ಸ್ ಇದ್ರೆ ದೇವ್ ಆ ದೇವರು ಯಾಕ್ರಿ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಸೊ ಅದ್ರ ಸಂಬಂಧ ನಮ್ಮ ಚಲೋ ಕಂಟೆಂಟ್ ಆಗಲಿ, ನಮ್ಮ ಚಲೋ ಇದು ಇದ್ರೆ ನಮ್ಗೆ ಆದಷ್ಟು ರೀಚ್ ಆಗುತ್ತೆ ಚಾನಲ್. ಆಮೇಲೆ ಐದಾರು ತಿಂಗಳ ಒಳಗೆ ಆದರೂ ನಾವು monetize ಮಾಡ್ಕೊಂಡು ಬಿಡ್ಬೋದು ಚಾನೆಲ್ಸ್ ಮಾತ್ರ. ಅದ್ರ ಸಂಬಂಧ ನೀವು ಒಂದು ಐವತ್ತು ಸಬ್ಸ್ಕ್ರೈಬ್ ಆಗೋ ಮಟ್ಟ ಒಂಚೂರು ಶಾರ್ಟ್ ವಿಡಿಯೋನ ಹಾಕ್ರಿ, ಆವಾಗ ಲೈವ್ನ ಶುರು ಮಾಡಿಬಿಡ್ರಿ. ಯಾಕಂದ್ರೆ ವಾಚ್ ಟೈಮ್ ಬೇಕಲ್ಲ ನಿಮ್ಗೆ, ನಾಲ್ಕು ಸಾವಿರ ವಾಚ್ ಟೈಮ್, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆನ ನಮ್ಮದು ಚಾನಲ್ monetize ಆಗೋದ್ರಿ. ಅಲ್ಲಿ ತನಕ ಯಾವುದು ಚಾನಲ್ monetize ಆಗಂಗಿಲ್ಲ. ಆಮೇಲೆ ನಾವು ಎಷ್ಟು ಅದ್ರಾಗ ಕಷ್ಟಪಡ್ತೀವಿ ಅಷ್ಟು ನಮ್ಗೆ ಪ್ರತಿಫಲ ಸಿಕ್ಕ ಸಿಗತ್ತೆ, ಸಿಗಂಗಿಲ್ಲ ಅಂತಂತ ಮಾತೇ ಇಲ್ರಿ ಅದ್ರಾಗ. ಯಾಕಂದ್ರೆ ನಮ್ದು ಕಷ್ಟನ ಅದ್ರಾಗ ತೋರಿಸ್ಬೇಕು, ನಮ್ದು ಏನು ಇರ್ತೈತಿ ನಿಜ ಜೀವನದಾಗ, ನಮ್ದು ಏನು ನಡ್ಯಾಕತ್ತೈತೆ ಅನ್ನೋದು. ಸೊ ಅದ್ರ ಸಂಬಂಧ ನಾವು ಏನು ಎಂತ ಏನು ಕೆಲಸ ಮಾಡ್ತೀವಿ, ಮನ್ಯಾಯಿಂದ ಏನು ಎಲ್ಲ ತೋರಿಸಿ ನಮ್ಗೆ ಇದು ಮಾಡಿದ್ರೆ ಒಂಚೂರು ನಮ್ಗೆ ಆ ವಿಡಿಯೋಸ್ ಚಲೋ ಆಗ್ಬೇಕ್ರಿ. ಯಾಕಂದ್ರೆ ನಾವು ಮಾಡಿದ್ಕಿಂತ ಇನ್ನೊಬ್ರಿಗೂ ಅದು ವಿಡಿಯೋ ಇಷ್ಟ ಆಗಬೇಕು ಹೊರತು ನಮಗೆ ನಮಗೆ ಇಷ್ಟ ಆಗಿ ಇಷ್ಟದ್ದು ನಾವು ತಿಳ್ಕೊಬಾರ್ದ್ರಿ. ಅದ್ರ ಸಂಬಂಧ ನಾವು ಹೆಚ್ಚಿನದಾಗಿ ವೀಡಿಯೋಸನ್ನು ಹಾಕಿ ಹಾಕ್ಬೇಕ್ರಿ. ದಿನದ ಪೂರ್ತಿ ಅಂತೂ ಹಾಕಲೇಬೇಕು. ಬಟ್ ನಾನೇ ಬಿಟ್ಟಿದ್ದೆ ರೀ, ನಾನೇ ಬಿಟ್ಟು ಆಮೇಲೆ ಈಗೀಗ ಎಲ್ಲ ನಾನು ಚಲೋತ್ನಾಗ ಒಂಚೂರು ಇದು ಮಾಡಾಕತ್ತೇನೆ ರೀ. ಏನೋ ಒಂಚೂರು ನನಗೂ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸಾಕು ನಂಗೆ ಇಷ್ಟು ಸಾಕು ರೀ. ಯಾಕಂದ್ರೆ ಎಷ್ಟೋ ಜನಕ್ಕೆ ಈಗ ನಾ ಬಿಟ್ಟಿದ ಮೇಲೆ ಬ ಯಾರೂ ಸಪೋರ್ಟ್ ಮಾಡೋಂಗಿಲ್ಲ, ಏನಿಲ್ಲ. ಅದ್ರ ಸಂಬಂಧ ನೀವು ಚಲೋತ್ನಂಗೆ ಹಾಕ್ರಿ, ನೀವು ನನ್ನಂಗೆ ಮಾಡಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನೀವು ಒಂದು ಐದಾರು ತಿಂಗ್ಳದ ಒಳಗೆ ನೀವು ರೀಚ್ ಆಗಬೇಕಪ್ಪ, ನೀವು ಚಲೋತ್ನಂಗೆ ಯೂಟ್ಯೂಬ್ ಒಳಗೆ ಹಣ ಗಳಿಸ್ಬೇಕು, ದುಡ್ಡು ಮಾಡಬೇಕಪ್ಪ ಅನ್ನೋರಂತೂ ಈ ಟ್ರಿಕ್ ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ಈಗ ಫಸ್ಟ್ ಒಂದು ವೀಡಿಯೋ ಹಾಕಿರ್ತಾರೆ, ಒಂದು ವೀಡಿಯೋದಾಗ ನಿಮ್ಗೆ ಲೆಂತ್ ವೀಡಿಯೋದಾಗ ಆಗಬೇಕಪ್ಪ ಅಂದ್ರೆ ಆಗಂಗಿಲ್ಲ. ನೀವು ಶಾರ್ಟ್ ವೀಡಿಯೋನು ಹಾಕಬೇಕು, ಈ ಕಡೆ ಲೆಂತ್ ವೀಡಿಯೋನು ಹಾಕಬೇಕು. ಎರಡೂ ಸೇರಿಸಿ ಹಾಕಿದ್ರೆ ಮಾತ್ರ ನೀವು ಮುಂದೆ ಬರೋಕ್ಕಾಗೋದು ಸಾ ಆಗೋಕ್ಕೆ ಸಾಧ್ಯ ರೀ. ಇಲ್ಲಿಕ್ರ ಬರಂಗೇ ಇಲ್ಲ, ಆಗೋ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮ ವೀಡಿಯೋಸ್ ಎಲ್ಲ ಯೂಟ್ಯೂಬ್ ಕಳಿಸ್ಬೇಕ್ರಿ, ಎಲ್ಲರಿಗೂ ರೀಚ್ ಆಗೋ ಹಂಗೆ ನಮ್ಗೆ ವೀಡಿಯೋಸ್ ಕಳ್ಸಿದ್ರೆ ಮಾತ್ರ ಅದನ್ನು ನಮ್ಮ ವಿಡಿಯೋಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾರೆ ರೀ. ಇಲ್ಲಾಂದರೆ ಯಾವುದೂ ಇಲ್ಲ ನೋಡ್ರಿ, ಯಾವುದೂ ಇಲ್ಲ. ಸೊ ನೋಡಿರಿ ಫ್ರೆಂಡ್ಸ, ನನಗೆ ಅನಿಸಿದ್ದೆ ನಾನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೇನೆ ಅಂತೀನಿ. ಏನಾದರೂ ಇದ್ರಾಗ ತಪ್ಪಿದ್ರೆ ಕ್ಷಮಿಸ್ಬಿಡ್ರಿ. ಯಾಕಂದ್ರೆ ನಾವು ಲೈವ್ ಎಷ್ಟು ಲೈವ್ ಮಾಡ್ತೀವಿ, ಎಷ್ಟು ನಾವು ವೀಡಿಯೋಸ್ ಎಲ್ಲ ಹಾಕ್ತೀವಿ, ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ನಮ್ಮ ಚಾನಲ್ಸ್ ಎಲ್ಲ. ಸೊ ಇದ್ರ ಮೇಲೆ ಬಿಟ್ಟು ನಾವು ಎಲ್ಲರ ವೀಡಿಯೋ ಮಾತ್ರ ಅಷ್ಟು ಮಾಡಕ್ಕೆ ಹೋದ್ವಿ ಅಂದ್ರೂ ಒಬ್ಬೊಬ್ರದ್ದು ವೀಡಿಯೋದಾಗ ವೀಡಿಯೋದ್ರಾಗ ವೈರಲ್ ಆಗಿ ಎಲ್ಲರೂ ಲೈವ್ ಮಾಡ್ದೇನೆ ಲೈವ್ ವೀಡಿಯೋದಾಗೆ ಮುಂದಾಗಿದ್ದಾರೆ ರೀ. ಸೊ ಅದ್ರ ಸಂಬಂಧ ಈಗ ನಮ್ಮಂಥವ್ರಿಗೆ ಗೊತ್ತಿರಂಗಿಲ್ಲ. ಈಗ ಗೊತ್ತಿರ್ಲಾರ್ದವ್ರು ಹೆಂಗೆ ಮಾಡ್ಬೇಕು, ಏನು ಚಿಂತೆ ಅಂತಂದು ಚಿಂತೆ ಹತ್ಕೊಂಡಿರ್ತಾರೆ. ಬೇರೆದವ್ರದ್ದು ನೋಡಿ, ಯಪ್ಪ ನೋಡು ನನ್ನ ವೀಡಿಯೋನ ಹೋಗ್ವಲ್ದು ಏನೋ ಅಂತಂದು ನಮಗೂ ಅನಿಸ್ತಿರ್ತೈತಿ. ಅದ್ರ ಸಂಬಂಧ ಏನು ಮಾಡಿರಿ ನೀವು, ಇಷ್ಟು ಮಾಡಿಬಿಡ್ರಿ, ಒಂಚೂರು ಲೆಂತ್ ವೀಡಿಯೋನ ಹಾಕ್ರಿ, ಶಾರ್ಟ್ ವೀಡಿಯೋಸ್ ವೀಡಿಯೋಸ್ನು ಕೂಡ ಹಾಕ್ರಿ. ಶಾರ್ಟ್ ವೀಡಿಯೋಸ್ದಾಗ ನಿಮ್ಗೆ ಸಬ್ಸ್ಕ್ರೈಬ್ ಬಂದ ಬರ್ತಾವು. ಐವತ್ತು ಸಬ್ಸ್ಕ್ರೈಬ್ ಆದಮೇಲೆ ನಿಮ್ಮದು ಲೈವ್ ಆನ್ ಮಾಡಿಬಿಡ್ರಿ. ಆವಾಗ ನೋಡಿರಿ ಹೆಂಗೆ ನಿಮ್ಮ ಚಾನಲ್ ರೀಚ್ ಆಗತ್ತೆ, ಆಮೇಲೆ ಸಬ್ಸ್ಕ್ರೈಬ್ ಹೆಂಗೆ ಬರುತ್ತೆ, ಆಮೇಲೆ ವ್ಯೂಸ್ ಕೂಡ ಹೆಚ್ಚತ್ತೆ ನಿಮ್ಗೆ. ಸೊ ಜಾಸ್ತಿ ಕೂಡ ವ್ಯೂಸನ್ನು ಬರ್ತಾರೆ ರೀ. ಅದ್ರಾಗ ಭಾಳ ಮಂದಿ ಪರಿಚಯನ ಆಗ್ತಾರೆ, ಎಲ್ಲೋ ಇದ್ದವರು ಹೆಂಗೂ ಪರಿಚಯ ಆಗ್ತಾರೆ. ಅಣ್ಣ ತಂಗಿ ಎಲ್ಲ ಬಾಂಧವ್ಯ ಇಟ್ಕೊಂಡು ಭಾಳ ಚಲೋ ಯೂಟ್ಯೂಬ್ ಐತ್ರಿ ಇದು. ಯಾಕಂದ್ರೆ ಇವು ಫ್ಯಾಮಿಲಿ ಇಲ್ದವ್ರಿಗಂತೂ ಈ ಯೂಟ್ಯೂಬ್ ಫ್ಯಾಮಿಲಿ ಅಂತೂ ಒಂದು ದೊಡ್ಡ ಫ್ಯಾಮಿಲಿನೇ ಆಗ್ಬಿಟ್ಟಿದೆ ರೀ. ನಿಜವಾಗ್ಲೂ ಅಣ್ಣ ತಮ್ಮ ಅಕ್ಕ ತಂಗಿ ಇಲ್ದವ್ರಿಗಂತೂ ಇದು ಸಿಕ್ಕಾಪಟ್ಟೆ ಒಂದು ಏನೋ ಲೈಫಿಂದ ಒಂದು ಕತೆ ಐತ್ರಿ ಇದ್ರಾಗ ಯೂಟ್ಯೂಬ್ದಾಗ. ಯಾಕಂದ್ರೆ ಎಲ್ಲರೂ ಸಿಗ್ತಾರೆ ನಮ್ಗೆ, ಅಕ್ಕ ತಂಗಿ ಅಣ್ಣ ತಮ್ಮ ಇಲ್ದವ್ರಿಗಂತೂ ಎಲ್ಲರೂ ಸಿಗ್ತಾರೆ. ಅದ್ರ ಸಂಬಂಧ ನೀವು ಕೂಡ ಲೈವ್ ಮಾಡಿರಿ, ಮುಂದಾಗ್ರಿ ಫ್ರೆಂಡ್ಸ. ಮತ್ತು ಹಿನ್ ಇಂಥದೇ ನಿಮಗೆ ಇನ್ನೂ ಹೊಸ ಹೊಸ ವೀಡಿಯೋಸ್ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ. ನನಗೆ ಗೊತ್ತಿದ್ದಿದ್ದು ಮಾತ್ರ ನಾನು ನಿಮ್ಗೆ ಹೇಳಿ ಶೇರ್ ಮಾಡ್ಕೊತೀನಿ. ನೀವು ಸ್ವಲ್ಪ ಕಲೀರಿ ಫ್ರೆಂಡ್ಸ, ಅಷ್ಟೇ. ನನ್ನ ನಾನು ಕಲ್ತಿದ್ದೀನಿ, ನನ್ನಿಂದ ಒಂಚೂರು ನಿಮ್ಗೆ ಅರ್ಥ ಆಗಲಿ, ನಿಮಗೂ ಕೂಡ ಇದಾಗಲಿ ಅಂತಂದು ನಾನು ಹೇಳಾಕತ್ತೀನಿ. ಸೊ ನೋಡಿರಿ, ಇವತ್ತಿಂದ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಮುಂದಿನ ವೀಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.